ಬಾ ತಾಯಿ, ಭೂತಾಯಿ ಸೇವೆ, ಕುರಿಗಳ ಸೇವೆ ನಮ್ಮ ಸೇವೆ ಎಂದು ನಂಬಿ ನಡೆಯುತ್ತಿರುವ ನಮ್ಮನ್ನ ಉದ್ಧರಿಸು ತಾಯಿ, ಉದ್ಧರಿಸು.
ಅಮ್ಮ ಗಿರಿಜಾಮಾತೆ, ಈ ಲಕ್ಷ್ಮೀದೇವಿಯ ಪೂಜೆ ಮುಗಿಯಿತೆ?
ಮುಗಿದಿದ್ದೆ ಬನ್ನಿ ಸ್ವಾಮಿ. ಭವತಾಪ ಕಳೆಯುವ ಈ ಭವತಾರುಣಿಯ ಪೂಜೆ ಮುಗಿಸಿ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಈಗ ನೀವು ನಮಸ್ಕರಿಸಿ.
ಅಮ್ಮ ಗಿರಿಜಾಮಾತೆ, ಗಿರಿಜಾ ವಲ್ಲಭೆನೆಂದು ಕರೆಸಿಕೊಂಡಿರೋ ಹರಣ ಸತಿಯ ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆಯು ಕೂಡ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದವು, ತಾವು ಭಾಗ್ಯವಂತರಾದವು. ಹಗಲಿರುಳು ಹಗಲಿರುಳು ಮಳೆ ಚಳಿ ಬಿಸಿಲೆನ್ನದೇ ದುಡಿಯುತ್ತಿದ್ದೇವೆ. ಭೀಮಾರ್ಜುನರಂತೆ ಕುರಿಗಳನ್ನು ಸಾಕಿಕೊಂಡು ತಮ್ಮಂದಿರನ್ನು ಬೆಳೆಸುತ್ತಾನೆ. ಈ ಎಲ್ಲದಕ್ಕೂ ನಿನ್ನ ಆಶೀರ್ವಾದ ಬೀಳುತ್ತಾಯಿ.
ಸ್ವಾಮಿ, ಏನಿದು? ಏ ನಿಮ್ಮ ಮಾತಿನಲ್ಲಿ ಏನೋ ಸ್ವಲ್ಪ ಕಠೋರತೆ ಕಂಡಿತಲ್ವೇ?
ಹೌದು ಮಂಗಳ, ಹೌದು. ಕಠೋರತೆ ಎಂಬುದು ಕಠಿಣ ಕಾಲದ ಅಗ್ನಿ ಪರೀಕ್ಷೆಯ ಕಟ್ಟು ಇದ್ದಂತೆ. ಈ ಕಠಿಣ ಕಾಲದ ಪರೀಕ್ಷೆಯಲ್ಲಿ ನಮ್ಮನ್ನು ಪಾಸಿ ಗೆಲ್ಲಸು ಗೆಲ್ಲಸು ಎಂದು ತಿಂದ ತಂದೆ ಕೇಳಿಕೊಂಡೆ ತಂದೆ.
ಅಂದರೆ ಇದರ ನಿಜದ ಅರ್ಥ?
ಇದರ ಅರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ. ನನ್ನ ಮಾತು ಅಲ್ಲಗಳೆದಳೆಂದು ಮಾತು ಕೊಟ್ಟೀಯಾ?
ಇದೇನ್ರಿ ಈ ರೀತಿ ಕೇಳ್ತಾ ಇದ್ದೀರಾ ನೀವು? ಸತಿ ಆದವಳು ಪತಿಯ ಮಾತನ್ನ ಪಾಲಿಸುವುದು ಅವಳ ಧರ್ಮ. ವಚನ ಶಾಸ್ತ್ರಗಳಲ್ಲಿ ಪತಿಯ ಸೇವೆ ಮಾಡದ ಹೆಣ್ಣು ನೂರೆಂಟು ವ್ರತಗಳನ್ನ ಮಾಡಿದರೇನು ಫಲ ಎಂಬಂತೆ ಪತಿಯ ಮಾತನ್ನ ಪಾಲಿಸದ ಸತಿ ಸತಿನೇ ಅಲ್ಲ. ಆ ನಿಮ್ಮ ಮಾತು ಏನು ಅಂತ ಹೇಳಿ ನಿಮ್ಮ ಪಾದ ಸಾಕ್ಷಿಯಾಗಿ ನಾನು ನಡೆಸ್ಕೊಡ್ತೀನಿ ಸ್ವಾಮಿ.
ಎದ್ದೇಳು ಮಂಗಳ, ಎದ್ದೇಳು. ಈ ಮಾತಿನಿಂದ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟಿ, ಹೃದಯ ಬಡಿತ ಬದಲಾಯಿಸಿಬಿಟ್ಟಿ. ನಿತ್ಯ ನನ್ನ ನುಟ್ಟಿಸುರಿನಲ್ಲಿ ಸುಟ್ಟು ಧೂಮ್ರ ಕಣವಾಗಿ ಹೊರ ಹೋಗುವ ಪ್ರತಿ ಉಸಿರಿನ ಕಣಗಳಲ್ಲಿ ರಾಮಬಾಣವಾಗಿ ಪ್ರಜ್ವಲಿಸಿ ರಾಮರಾಜ್ಯದ ಗೂಡಾಯಿತು ಈ ನನ್ನ ಮನೆ.
ಏನಾಯ್ತ್ರಿ
ಈ ನನ್ನ ತಮ್ಮ ಬೀರ.
ಏನಾಯ್ತ್ರಿ? ಬೀರ ಎಂದು ಅರ್ಧಕ್ಕೆ ನಿಲ್ಲಿಸಿದ್ರಲ್ಲ, ಏನಾಯ್ತು ಸ್ವಾಮಿ?
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ಸಾಯುವುದ ಮುನ್ನ ಈ ಹಸುಗೂಸನನ್ನು ಕೈಗೊಪ್ಪಿಸಿ ಸತ್ತು ಹೋದಳು. ಆ ಹಸುಗೂಸನ್ನೇ ಶಕ್ತಿವಂತ ತಮ್ಮನಾಗಿ ಬೆಳೆಸುತ್ತಿದ್ದೇನೆ. ಆ ಆ ವಿಷಯ ನಮ್ಮಿಬ್ಬರ ಹೊರತು ಬೇರೆ ಯಾರಿಗೂ ತಿಳಿಯಬಾರದಮ್ಮ. ನೀನು ಆ ಅವತ್ತ ನನ್ನ ಸ್ವಂತ ಮಗನಂತೆ ಬೆಳೆಸಬೇಕು, ಇದು ನನ್ನ ಆಸೆ.
ಎಂತ ಮಾತು ಸ್ವಾಮಿ! ಅವನ ಶಕ್ತಿಯಲ್ಲಿ ಭೀಮನ ಯುಕ್ತಿ ಇರುವುದು, ಶ್ರೀಕೃಷ್ಣನ ಸತ್ಯಲೆಯಲ್ಲಿ ಧರ್ಮರಾಜ ಇರುವನು. ಹಾಗೆ ಬೀರ ಅವನು ಅನಾಥನಲ್ಲ, ನನ್ನ ಸ್ವಂತ ಮಗ ಅಂತ ನಾನು ನೋಡ್ಕೋತೀನಿ. ಇದು ರಾಮವಚನ.
ಮೆಚ್ಚಿದೆ ಮಂಗಳ, ಮೆಚ್ಚಿದೆ. ನಿನ್ನ ಈ ಬುದ್ಧಿಶಕ್ತಿಗೆ ಮೆಚ್ಚಿದೆ. ಎಂತ ಎಂತ ಕಟ್ ಮಾತಮ್ಮ ನಿಂದು! ಇಲ್ಲಿವರೆಗೆ ನಾ ಹುಚ್ಚನಾಗಿ ಕು ಮುಚ್ಚಿಕೊಂಡ ಇದ್ದದ ರಭಸದ ಭ್ರಮೆಗೆ ಒಡ್ಡನ್ನು ಹಾಕಿಬಿಟ್ಟಿ. ಈ ಸಂತಸ ಸಾಗರದಲ್ಲಿ ಬೇರೆ ಏನಿದೆ? ಸಂತೋಷದ ಸಮಸ್ಯೆಯಲ್ಲಿ ಗರಿಬಿಚ್ಚಿ ನನ್ನಿಂದೆ ನರ್ತಿಸಿ ನನ್ನೊಂದಿಗೆ ಆಡುಬಾರೆ ಚಿನ್ನ.
ಓ ಬಾ ರಾಜ, ಮೆಲ್ಲನೆ ಸವಿ ಮಾತಿನಲ್ಲಿ ಮಲ್ಲಿಗೆ ಸುವಾಸನೆಗೈಯುತ್ತಾ ಹಾಡುತ್ತವಾ ಎನ್ನೊಂದಿಗೆ ಕೂಗಿ ಹಾಡಲು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ಸೇರಿಯಾಡುವಾಗ ಬದುಕು ಸ್ವರ್ಗವೇ. ಆ
ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ.
ಹಾಡುವ ನುಡಿಯು ಜೇನಿನ ಸಿಹಿಯು ಒಲಿಯುವ ಹಾಗೆ ಹೂವಿನ ಹಾಗೆಯೋ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ.
I Love you.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ತಿಳಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ ಏ. ಗರಿಸ ಗರಿಸ ದಸ ಗರಿಸ ಗರಿಸ ದಸ ಗರಿಸ ಗರಿಸ ಗರಿಸ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಹೀಗೆ ನಾವು ಕುಣಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ.
ಅಣ್ಣ, ಅತ್ತಿಗೆ.
ಬಾ ಸಹೋದರ, ಕುಟಿ ಕುರಿಹಟ್ಟಿಯಿಂದ ಇವಾಗ ಬಂದೇನಪ್ಪ?
ಹೌದಣ್ಣ, ಹಟ್ಟಿ ಕಸ ಹೊಡೆದು ಬಾಲಮರಿ ತಾಯಿಗೆ ಮನೆಗೆ ಬಿಟ್ಟು ಅವುಗಳಿಗೆ ತಪ್ಪಲು ಹಾಕಿ ಬರೋದಷ್ಟರಲ್ಲಿ ಇಷ್ಟೊತ್ತಾಯ್ತು.
ಬೀರಾ, ಈಗ ಬಂದಿದ್ಯಾ? ಬಾರಪ್ಪ, ಬೇಗನೆ ಕೈ ಕಾಲು ಮುಖ ತೊಳ್ಕೊಂಡು ಉಪ್ಪಿಟ್ಟು ತಿಂದು ಚಹಾ ಕುಡಿವೆ ಅಂತೆ.
ಈ ಬೀರಣಿಗೆ ಚಾಯ್ ಏನಮ್ಮ, ಹೆತ್ತ ತಂದೆ ತಾಯಿ ಅಂತಿರುವ ನಿಮ್ಮ ಕೈ ತುತ್ತು ತಿಂದು ಕೆಚ್ಚದೆ ಬೆಳೆಸಿಕೊಂಡಿರೋ ಈ- ಈ ಬೀರ ಈಗಾಗಲೇ ಒಂದು ತೆಮ್ಮಿಗೆ ಹಾಲು ಕುಡಿದು ಒಂದು ಒಂದು ಬೋಗಾಣಿ ನುಚ್ಚು ತಿಂದು ಬಂದಿದ್ದಾನೆ. ಹಾ ಅಣ್ಣ, ನಾನಂದ್ರೆ ನಿಮಗೆ ಪಂಚಪ್ರಾಣ ಅಲ್ಲವೇ?
ಯಾಕೋ ತಮ್ಮ ಇವತ್ತು ಹೀಗೇಕೆ ಮಾತನಾಡುತ್ತಿರುವೆ? ನೀನಂದ್ರೆ ನನಗೆ ಪಂಚಪ್ರಾಣ.
ಅದನ್ನೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ನನ್ನ.
ಹಾ, ಅದು ಅದು
ಯಾಕನ್ನ ಯಾಕನ್ನ ತೊದಲು ನುಡಿ? ಈಗ ತಾನು ಹೇಳಿದೆಲ್ಲ ನಾನಂದ್ರೆ ನಿನಗೆ ಪಂಚಪ್ರಾಣ ಅಂತ. ಹಾ ಅಣ್ಣ, ಹತ್ತು ಮರಿ ಮಾರಿ ಹತ್ತು ಸಾವಿರದಂತೆ ತಗೊಳಪ್ಪ, ಇದು ಒಂದು ಲಕ್ಷ ರೂಪಾಯಿನ.
ಮೆಚ್ಚಿದೆ ಮಂಗಳ, ಮೆಚ್ಚಿದೆ ಸಹೋದರ ನಿನ್ನ ಬು ನಿನ್ನ ದುಡಿಮೆಗೆ. ನಿನ್ನ ದುಡಿಮೆಯನ್ನು ನಾನೆಷ್ಟು ಬಣ್ಣಿಸಲು ಹೇಳ್ತಿರೋದು. ನನ್ನ ಸಂಸಾರ ನಡೆಯುತ್ತಿರದೆ ನಿನ್ನ ಕುರಿಮರಿಯಿಂದ ತಾನೆ. ನಾನೆಷ್ಟೇ ಹೊಲ ಉತ್ತಿ ಬಿತ್ತಿ ಬೆಳೆದರೂ ಎರಡು ವರ್ಷದಿಂದ ಮಳೆಯಾಗಿ ಅತಿವೃಷ್ಟಿಯಾಗಿ ಮಳೆ ಹಾನಿಯಾಗ್ತಿದೆಯಪ್ಪ. ಈ ನೇಗಿಲ ಯೋಗಿ ನೀವಿನ್ನು ದುಡಿದು ತಂದದ್ದು ತಿಂದು ತೇಗುವ ಭೋಗಿ ಆಗಿದ್ದಾನಪ್ಪ, ಭೋಗಿ ಆಗಿದ್ದಾನೆ. ಈ ವರ್ಷ ಮಳೆಯೂ ಇಲ್ಲ, ಬೆಳೆಯೂ ಇಲ್ಲ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇ ಕಣ್ಣ. ನೇಗಿಲ ಯೋಗಿ ಆದ ನೀನು ಎಂದು ಭೋಗಿ ಅಲ್ಲ. ನೀನು ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಹಾಕದಿದ್ದರೆ ಈ ಜಗತ್ತಿಗೆ ಉಳಿಗಾಲವಿಲ್ಲ. ಇದು ನಿತ್ಯ ನಿನ್ನ ಕಾಯಕ.
ಎಂತಹ ಮಾತುಗಳು ಸಹೋದರ, ಎಂತಹ ಮಾತುಗಳು! ನಿನ್ನ ನಿನಗೆ ಕಾಯಕದ ಅರ್ಥವು ಗೊತ್ತೇ?
ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ಗೊತ್ತಿಲ್ಲ ನನ್ನ. ಹೇಳ್ತೀನಿ ಕೇಳೋಣ ಯೋಗಿ ಅರ್ಥವನ್ನು. ಅಂದ ಅನಾಥರಿಗೆ ತಂದೆಯಾಗಿ ಕಲೆ ಗಾಯನ ಸಂಗೀತ ಮಾಡಿ ಕಲಿಸಿದ ಗದುಗಿನ ಪುಟ್ಟರಾಜರು ಗಾನಯೋಗಿ. ಲಕ್ಷಾಂತರ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ತ್ರಿವಿಧ ದಾಸೋಹಿಗಳಾದರೂ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ. ಹುಟ್ಟಿನಿಂದಲೇ ಕಾಂಚನವನ್ನು ಕಾಲಲ್ಲಿ ಸರಿಸಿ ಆಸೆಯನ್ನು ತ್ಯಜಿಸಿ ಜೇಬುಗಳಿಲ್ಲದ ಅಂಗಿನ ತೊಟ್ಟು ಜಾತಿ ಮತಗಳನ್ನದೇ ಸರ್ವ ಜನಕ್ಕೆ ಪ್ರವೇಶನ ಮಾಡಿ ಅವರು ಬರೆದಿಟ್ಟ ಲೇಖನೆಯಂತೆ ಈ ಜೀವ ಹೋದ ಮೇಲೆ ಈ ಶರೀರದಲ್ಲಿ ಏನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವಿಲ್ಲ, ನಾನು ಇಲ್ಲ, ನೀನು ಇಲ್ಲ, ತಾನಿಲ್ಲವೆಂಬಂತೆ ಬರೆದು ಶಿವದೀನರ ಶಿವದೀನರಾದರು ವಿಜಯಪುರದ ಸಿದ್ದೇಶ್ವರ ಗುರುಗಳು ಜ್ಞಾನಯೋಗಿ.
ಎಂತಹ ಮಾತುಗಳಿವು ಸಹೋದರ!
ಇನ್ನೂ ಕೇಳೋಣ. ಹುಟ್ಟಿನಿಂದಲೇ ರಾಜವಂಶದಲ್ಲಿ ಹುಟ್ಟಿ ಎಂದಿಗೂ ರಾಜನಾಗಿ ಮೆರೆಯದೆ ನಗು ಮುಖದ ಒಡೆಯನಾಗಿ ಕರ್ನಾಟಕಕ್ಕೆ ರಾಜ ರಾಜರತ್ನನಾಗಿ ಅಭಿಮಾನಿಗಳ ಹೃದಯದಲ್ಲಿ ಅಜರಾಮರವಾಗಿ ಹೋದರು ನನ್ನ ಪುನೀತ್ ರಾಜ್ಕುಮಾರ್. ಇನ್ನೂ ಕೇಳೋಣ. ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಚಳಿ ಮಳೆ ಬಿಸಿಲು ಎನ್ನದೆ ಉತ್ತಿ ಬಿತ್ತಿ ಈ ಜಗಕ್ಕೆ ಅನ್ನ ಹಾಕುವ ನೀನು ನೇಗಿಲ ಯೋಗಿ.
ಎಂತಹ ಮಾತುಗಳು ಸಹೋದರ! ನಿನ್ನ ಒಂದೊಂದು ಮಾತು ಕೇಳಿ ಈ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಅತ್ತಿಗೆ, ಏನಿದೆಲ್ಲ ಸಂತೋಷದ ಸಂಭ್ರಮ?
ಬಾರಪ್ಪ ಶ್ರೀಧರ, ನಿನ್ನ ಅಭ್ಯಾಸ ಹೇಗೆ ನಡೆದಿದೆ? ಚೆನ್ನಾಗಿ ನಡೀತಾ ಇದೆಯಲ್ಲ?
ಡಿಗ್ರಿ ಅಭ್ಯಾಸವೆಲ್ಲ ಚೆನ್ನಾಗಿ ನಡೆದಿದೆ ಅತ್ತರಿ. ಆದರೆ ಹಣಕ್ಕಾಗಿ ಸ್ವಲ್ಪ ಕೊರತೆಯಿಂದ ಅಣ್ಣನ ಹತ್ರ ಬಂದೆ ಅತ್ತಿಗೆ.
ಎಷ್ಟು ಬೇಕಾಗಿದೆ ಸಹೋದರ?
ಇಪ್ಪತ್ತೈದು ಸಾವಿರ ಕೊಟ್ಬಿಡೋಣ, ಸಾಕಾಗುತ್ತೆ.
ಅಣ್ಣ, ಈಗ ತಾನೇ ಮರಿ ಮಾರಿ ಬಂದ ಹಣವಿದೆಯಲ್ಲ, ನಾ ಕೊಟ್ಬಿಡು ತಮ್ಮನಿಗೆ.
ತೆಗೆದುಕೋ ಸಹೋದರ, ಹಣವೆಂದ ಮೇಲೆ ಹಿಡಿತದಲ್ಲಿರಬೇಕು.
ಸ್ವಾಮಿ, ಈ ನಮ್ಮ ಸಂಸಾರ ಆನಂದ ಸಾಗರದಂತಾಯ್ತಲ್ವೇ ಈ ನಮ್ಮ ಜೀವನ.
ಈ ತಮ್ಮಂದಿರೇ ನನಗೆ ಸರ್ವ ಆಸ್ತಿ. ಬನ್ನಿರಪ್ಪ, ಎಲ್ಲರೂ ಕೂಡಿ ಹಾಡೋಣ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ.